ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಪರೋಟ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಪರೋಟ ಅಂದರೆ ಪಾಲಕ್ ಪರೋಟ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಗೆ ಹೇಗೆ ಮಾಡೋದು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಮೊದಲನೇದಾಗಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದಮೇಲೆ ನೀರು ಬಿಸಿಯಾಗಲಿ. ನಂತರ ನಾವು ಬಿಡಿಸಿಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಸೇರಿಸ್ಕೊಂಡು ಒಂದು 2 ನಿಮಿಷ ಈ ಬಿಸಿ ನೀರಲ್ಲಿ ಬಿಟ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಇದನ್ನು ತಣ್ಣಗಾಗಲು ಬಿಡಬೇಕು. ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಾದಮೇಲೆ ಇದು ತಣ್ಣಗಾಗಲಿ. ನಂತರ ನಾವು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನಾನು ರುಬ್ಕೊಳ್ಳೋದಕ್ಕೆ ಒಂದು 2 ಇಂಚಷ್ಟು ಶುಂಠಿ, ಹಸಿ ಶುಂಠಿ, ಒಂದು 5 ಎಸಳು ಬೆಳ್ಳುಳ್ಳಿ, ಒಂದು 2 ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ. ಇದು ನಾವು ಪರೋಟಾಗೆ ಬಳಸುವಂತಹ ಒಂದು ಪ್ಯೂರಿ, ಪಾಲಕ್ ಪ್ಯೂರಿ ಅಥವಾ ಪಾಲಕ್ ಮಸಾಲ. ನೋಡಿ, ಈಗ ರುಬ್ಕೊಂಡಾಗಿದೆ. ಈಗ ಪರೋಟ ಮಾಡೋದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಅಗಲವಾದ ಒಂದು ಪಾತ್ರೆಗೆ ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟು, ಚಿಕ್ಕ ಕಪ್ಪಲ್ಲಿ 3/4 ಕಪ್ಪಷ್ಟು ಕಡಲೆ ಹಿಟ್ಟು, 1 ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಅಡಿಗೆ ಅರಶಿನ, ಒಂದು ಅರ್ಧ ಚಮಚದಷ್ಟು ಅಜ್ವೈನ ಅಥವಾ ಓಂಕಾಳನ್ನು ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಪಾಲಕ್ ಪ್ಯೂರಿಯನ್ನು ಈ ಹಿಟ್ಟೊಳಗೆ ಸೇರಿಸ್ಕೊಳ್ಳೋಣ. ಈ ಹಿಟ್ಟೊಳಗೆ ಸೇರಿಸ್ಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊತ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟನ್ನು ಕಲಿಸ್ತೀವಲ್ಲ, ಆ ಅದಕ್ಕೆ ಕಲಸಿದ್ರೆ ಸಾಕು. ನೋಡಿ, ಈಗ ಕರೆಕ್ಟಾಗಿದೆ. ಈ ಅದಕ್ಕೆ ಇದ್ದರೆ ಸಾಕು. ಈಗ 1 ಚಮಚದಷ್ಟು ಅಡಿಗೆ ಎಣ್ಣೆನ ಸೇರಿಸ್ಕೊಂಡು ನಾದ್ತಾ ಇದ್ದೀನಿ. ಕೊನೆಯಲ್ಲಿ ಇದಕ್ಕೆ ಈ ಹಿಟ್ಟಿಗೆ ಎಣ್ಣೆಯನ್ನು ಸವರಿಬಿಟ್ಟು ಒಂದು 15 ನಿಮಿಷ ನೆನೆಯಲು ಬಿಡೋಣ. ಒಂದು ಹಿಟ್ಟು ಒಣಗಬಾರ್ದು, ಅದಕ್ಕೋಸ್ಕರ ನಾವು ಕೊನೆಯಲ್ಲಿ ಎಣ್ಣೆಯನ್ನು ಹಚ್ಬಿಡಬೇಕಾಗುತ್ತೆ. ಇದು ನೆನೆಲಿ. ಅಷ್ಟರಲ್ಲಿ ನಾವು ಒಂದು ಮಸಾಲ ಮೊಸರನ್ನ ರೆಡಿ ಮಾಡ್ಕೊಳ್ಳೋಣ. 1 ಕಪ್ಪು ಮೊಸರಿಗೆ ಕಾಲು ಚಮಚದಷ್ಟು ಅಚ್ಚ ಖಾರದ ಪುಡಿ, ಕಾಲು ಚಮಚದಷ್ಟು ಪುಡಿ ಉಪ್ಪು, ಕಾಲು ಚಮಚದಷ್ಟು ಜೀರಿಗೆ ಮತ್ತು ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಪರೋಟ ಜೊತೆಗೆ ನೆಂಚ್ಕೊಳಕ್ಕೆ ಮಾಡಿರುವಂತಹ ಒಂದು ಮಸಾಲ ಮೊಸರು. ನೋಡಿ, 15 ನಿಮಿಷ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪರೋಟ ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ, ಕೈಗೂ ಕೂಡ ಅಂಟುತ್ತಾ ಇಲ್ಲ. ಈ ರೀತಿಯಾಗಿ ಇದ್ದರೆ ತುಂಬ ಚೆನ್ನಾಗಿ ಪರೋಟ ಬರುತ್ತೆ. ಹಾಗೆ ಈಗ ಲಟ್ಟಿಸ್ಕೊಂಡು ನಾವು ಇದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿಬಿಟ್ಟು ಹಚ್ಬಿಟ್ಟು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ಲಟ್ಟಿಸೋದ್ರಿಂದ ಪರೋಟ ಪದಪದರವಾಗಿ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳುಗಳು ಯಾವ ರೀತಿಯಾದ ಆಕಾರದಲ್ಲಿ ಇರುವಂತಹ ಪರೋಟ, ಚಪಾತಿ, ದೋಸೆ ಇಂಥವನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಯಾವ ಆಕಾರದಲ್ಲಿ ಇದ್ದರೆ, ಶೇಪಲ್ಲಿದ್ದರೆ ತುಂಬ ಖುಷಿಪಟ್ಟು ತಿಂತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ನೀವು ಮಕ್ಕಳಿಗೆ ಅದೇ ಆಕಾರದಲ್ಲಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ತುಂಬ ತೆಳುವಾಗಿ ಲಟ್ಟಿಸ್ಕೋಬೇಡಿ ಸ್ನೇಹಿತರೆ, ಮೀಡಿಯಮ್ ಹದದಲ್ಲೇ ಲಟ್ಟಿಸ್ಕೊಳ್ಳಿ. ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ. ಚಿಕ್ಕ ಮಕ್ಕಳುಗಳು ಸೊಪ್ಪು ತರಕಾರಿಗಳನ್ನು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಈ ರೀತಿಯಾದಂತಹ ಪರೋಟ ಅಥವಾ ತರಕಾರಿಗಳನ್ನು ಬಳಸಿಕೊಂಡು ಒಂದು ಬಜ್ಜಿ, ಬೋಂಡ ಅಥವಾ ಈ ರೀತಿಯಾದ ಒಂದು ಮಸಾಲ ರೊಟ್ಟಿ ಈ ರೀತಿಯೆಲ್ಲ ಮಾಡಿಕೊಟ್ರೆ ಮಕ್ಕಳುಗಳು ಖುಷಿಪಟ್ಟು ತಿಂತಾರೆ. ಹಾಗೆ ನಾವು ಇದನ್ನು ಲಂಚ್ ಬಾಕ್ಸಿಗೂ ಸಹ ಕಳಿಸ್ಬೋದು ಮಕ್ಕಳಿಗೆ ಮತ್ತು ಆಫೀಸಿಗೆ. ಬಿಸಿಯಾಗಿದ್ದಾಗ ತುಂಬಾ ಚೆನ್ನಾಗಿರುತ್ತೆ, ತಣ್ಣಗಿದ್ದಾಗಲೂ ಸಹ ಅದು ಟೇಸ್ಟ್ ಇನ್ನೊಂದು ರೀತಿಯಾಗಿ ಚೆನ್ನಾಗಿರುತ್ತೆ. ನೀವು ಮೊಸರು ಜೊತೆಗೆ ಇಷ್ಟಪಟ್ಟಿಲ್ಲ ಅಂತಂದರೆ ಚಟ್ನಿ ಅಥವಾ ದಾಲ್, ಬೇಳೆ, ಹೆಸರು ಬೇಳೆ ದಾಲ್ ಅಥವಾ ಮಾಡ್ಕೊಂಡ್ಬಿಟ್ಟು ಈ ತುಂಬ ಆರೋಗ್ಯಕರವಾದಂತಹ ಒಂದು ಈ ಪಾಲಕ್ ಪರೋಟ. ಈಗೆಲ್ಲವನ್ನು ಲಟ್ಟಿಸ್ಕೊಂಡಾದಮೇಲೆ ನಾನು ತವಾದ ಮೇಲೆ ಬೇಯಿಸ್ತಾ ಇದ್ದೀನಿ ನೋಡಿ. ಬೇಯಿಸುವಾಗಲೂ ಅಷ್ಟೇ ಸ್ನೇಹಿತರೆ, ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಬೇಯಬೇಕು, ಅರ್ಧ ಬರ್ಧ ಬೇಯಿಸಬೇಡಿ. ಎರಡು ಕಡೆಯೂ ಸಹ ಎಣ್ಣೆ ಅಥವಾ ತುಪ್ಪವನ್ನು ಸವರಿಬಿಟ್ಟು ಬೇಯಿಸ್ತಾ ಇದ್ದೀನಿ ನೋಡಿ. ಈ ಥರ ಎಡ್ಜಸ್ ಇದ್ದಾಗ ನೀಟಾಗಿ ಆ ಎಡ್ಜಸ್ಗಳ ಸಹ ಬೇಯಬೇಕು, ಅರ್ಧ ಬರ್ಧ ಬೇಯಬಾರ್ದು. ಏಕೆ ಅಂತಂದರೆ ನಾವಿಲ್ಲಿ ಕಡಲೆ ಹಿಟ್ಟನ್ನು ಬಳಸಿರೋದ್ರಿಂದ ಅರ್ಧ ಬರ್ಧ ಬೆಂದರೆ ಹೊಟ್ಟೆ ಸಮಸ್ಯೆ ಆಗ್ಬೋದು. ಹಾಗಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ಈ ಪಾಲಕ್ ಸೊಪ್ಪು ಅನ್ನೋದು ತುಂಬಾ ಆರೋಗ್ಯಕ್ಕೆ ಉಪಯುಕ್ತವಾದಂತಹ ಅಂಶಗಳನ್ನು ಹೊಂದಿದೆ. ಪ್ರೋಟೀನು, ಮಿನರಲ್ಸು ಮತ್ತು ಮೆಗ್ನೀಷಿಯಮ್ಮು ಇವೆಲ್ಲವೂ ಸಹ ಅತಿ ಹೆಚ್ಚಾಗಿದೆ. ವಿಟಮಿನ್ ಎ, ಇ, ಕೆ ಇವೆಲ್ಲವೂ ಸಹ ಈ ಪಾಲಕ್ ಸೊಪ್ಪಲ್ಲಿ ತುಂಬ ಹೆಚ್ಚಾಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿರುವಂತಹ ಒಂದು ಸೊಪ್ಪು ಅಂತ ಹೇಳ್ಬೋದು. ಇದನ್ನು ನಮ್ಮ ಆಹಾರದ ಕ್ರಮದಲ್ಲಿ ಅಂದರೆ ನಮ್ಮ ಊಟದಲ್ಲಿ ಬಳಸೋದ್ರಿಂದ ತುಂಬ ಒಳ್ಳೆಯದು. ನೋಡಿ, ಎಲ್ಲವನ್ನೂ ಲಟ್ಟಿಸ್ಕೊಂಡು ಎಲ್ಲವನ್ನು ಬೇಯಿಸ್ಕೊಂಡು ಆದಮೇಲೆ ನಾನು ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅದು ಮಸಾಲ ಮೊಸರು ಜೊತೆಗೆ ಮತ್ತು ಸೌತೆಕಾಯಿ ಜೊತೆಗೆ. ತುಂಬ ರುಚಿಕರವಾದಂತಹ ಒಂದು ಪಾಲಕ್ ಪರೋಟ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ. ಒಂದು ಎರಡು ಬೆರಳಲ್ಲೇ ನಾವು ಇದನ್ನು ಮುರಿಬೋದು, ಅಷ್ಟು ಮೆತ್ತಗೆ ಬಂದಿದೆ. ನೋಡಿ, ಎಷ್ಟು ಪದಪದರವಾಗಿ ಸಹ ಕಾಣಿಸ್ತಾ ಇದೆ. ನಾವು ಫೋಲ್ಡ್ ಮಾಡಿ ಲಟ್ಟಿಸಿದ್ವಲ್ವ, ಅದಕ್ಕೆ ಈ ರೀತಿಯಾಗಿ ಪದಪದರವಾಗಿ ಕಾಣಿಸ್ತಾ ಇದೆ. ಇದನ್ನು ಮಸಾಲ ಮೊಸರು ಜೊತೆಗೆ ಅದ್ಕೊಂಡು ತಿನ್ನೋದ್ರಿಂದ ಎಷ್ಟು ರುಚಿಯಾಗಿರುತ್ತೆ ಅಂದರೆ, ಅದು ನೀವು ಒಂದು ಸಲ ಮಾಡಿ ನೋಡಿ, ಆವಾಗಲೇ ಗೊತ್ತಾಗುತ್ತೆ ನಿಮಗೆ. ಅದು ಟೇಸ್ಟ್ ಮಾಡಿದಾಗಲೇ ಅದರ ರುಚಿ ಗೊತ್ತಾಗೋದು. ತುಂಬ ರುಚಿಕರವಾದಂತಹ ಒಂದು ಪರೋಟ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.